ಪತ್ರಿಕಾ ಮಾಧ್ಯಮ ಮಿತ್ರರು ಹಾಗೂ ದಿನಪತ್ರಿಕೆ ವರದಿಗಾರರಿಗೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯಿಂದ ಸ್ವಾಗತವನ್ನು ಬಯಸ್ತಾ, ಈ ಪತ್ರಿಕೆ ಹೇಳಿಕೆಗೆ ಇವತ್ತು ಕರ್ನಾಟಕ ಶ್ರಮಿಕ ಶಕ್ತಿ ರಾಜ್ಯಾಧ್ಯಕ್ಷರಾದ ವರದರಾಜೇಂದ್ರ ಅವರು ಕೂಡ ಬಂದಿದ್ದಾರೆ ಮತ್ತು ಮಹಿಳಾ ಮುನ್ನಡೆ ಸಂಘಟನೆಯ ಕಾರ್ಯದರ್ಶಿ ಪೂರ್ಣಿಮವರು ಕೂಡ ಜೊತೆಗಿದ್ದಾರೆ. ಹಾಗೆ ಕಾಳಿಕಾಂಬ ಶ್ರಮಿಕ ನಗರ ಮುಖಂಡರು ಕೂಡ ರಾಜು ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನ್ಯೂ ತಮಿಳ್ ಕಾಲೋನಿ ಮುಖಂಡರು ಕೂಡ ಲಿಂಗಮ್ಮ ಮತ್ತು ರತ್ನ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಮದ್ದೂರು ತಮಿಳ್ ಕಾಲೋನಿ ಮುಖಂಡರಾದಂಥ ಚಂದ್ರ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಕರ್ನಾಟಕ ಜನಶಕ್ತಿ ಮತ್ತು ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸಿದ್ದರಾಜು ಕೂಡ, ನಾನು ಕೂಡ ಈ ಪತ್ರಿಕೆ ಹೇಳಿದ್ದೀನಿ. ಸ್ನೇಹಿತರೆ, ಬಗರುಕುಂ ಸಾಗುವಳಿದಾರರಿಗೆ ಒಂದು ಬಾರಿ ಪರಿಹಾರ ನೀಡುವ ಮೂಲಕ ಭೂಮಿ ಹಕ್ಕಿನ ಸಾಮಾಜಿಕ ನ್ಯಾಯವನ್ನು ಈಡೇರಿಸಲು ಸರ್ಕಾರವನ್ನು ಆಗ್ರಹಿಸಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೆಲ ದಶಕಗಳಿಂದ ಅಸಂಖ್ಯಾತ ಭೂರಹಿತರು, ಬಡವರು ಸರ್ಕಾರದ ಒಡೆತನದಲ್ಲಿರುವಂಥ ಲಕ್ಷಾಂತರ ಎಕರೆ ಭೂಮಿಗೆ ಸಾಗುವಳಿ ಮಾಡುತ್ತಾ ಅದರ ಸಕ್ರಮಕ್ಕೆ ಫಾರಂ ನಂಬರ್ 50, 53, 57 ಅರ್ಜಿಗಳನ್ನು ಸಲ್ಲಿಸಿರ್ತಾರೆ. ಈ ಮೂಲಕ ಭೂಮಿ ಹಕ್ಕಿಗಾಗಿ ನಿರಂತರ ಹೋರಾಟ ಮತ್ತು ಪ್ರಯತ್ನಗಳು ಕೂಡ ನಡೀತಾ ಬಂದಿದೆ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಕಂದಾಯ ಸಚಿವರು ಕೂಡ ಭೂ ಮಂಜೂರಾತಿ ಸಮಿತಿಯನ್ನು ಮಾಡಿ ಲಕ್ಷಾಂತರ ಅರ್ಜಿಗಳನ್ನ ಸಲ್ಲಿಸಿರುವಂಥ ಭೂ ರೈತರಿಗೆ ಭೂಮಿಯನ್ನು ಮಂಜೂರು ಮಾಡುವ ಒಂದು ಪ್ರಕ್ರಿಯೆಯನ್ನು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ವಿಶೇಷವಾದಂಥ ಒಂದು ಕೃತಜ್ಞತೆಯನ್ನು ಕೂಡ ಈ ಸಂಘಟನೆ ಸಲ್ಲಿಸುತ್ತೆ. ಆದರೆ ಇವತ್ತು ಈ ರಾಜ್ಯದಲ್ಲಿ ನಾವು ಮೊನ್ನೆ ಹೋದ ಸೋಮವಾರದಿಂದ ನಿನ್ನೆ ತನಕ ಇಡೀ ರಾಜ್ಯದಲ್ಲಿ ಮಂಡ್ಯದಿಂದ ಜಾಥಾ ಶುರುವಾಗಿ ಚಿತ್ರದುರ್ಗ, ಕೊಪ್ಪಳ, ಬಳ್ಳಾರಿ, ಬೆಳಗಾಂ, ಕಿತ್ತೂರು, ಧಾರವಾಡ, ಗುಲ್ಬರ್ಗ, ಯಾದಗಿರಿ ಮತ್ತು ಚಿಕ್ಕಮಗಳೂರು, ಮಧುಗಿರಿ, ಹಾಗೆಯೇ ತಿಪಟೂರು, ಇಲ್ಲೆಲ್ಲವೂ ಕೂಡ ನಾವು ಪತ್ರಿಕೆ ಹೇಳಿಕೆಯನ್ನು ಮಾಡ್ತಾ ಹಲವಾರು ಭೂರಹಿತರಿಗೆ ಮತ್ತು ನಿವೇಶನ ವಂಚಿತರಿಗೆ ಮತ್ತು ಹಕ್ಕುಪತ್ರ ವಂಚಿತರಿಗೆ ಈ ಸರ್ಕಾರ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪತ್ರಿಕೆ ಹೇಳಿಕೆಗಳನ್ನ ನೀಡ್ತಾ ನಾವು ಪ್ರಚಾರ ಮಾಡ್ತಾ ಬಂದಿರುವಂಥದ್ದು ಕೂಡ ಒಂದು ವಿಶೇಷ. ಮತ್ತು ಜನರು ಕೂಡ ಆ ರೀತಿ ಒಂದು ವಂಚಿತರಾಗಿರುವಂಥದ್ದು ಕೂಡ ರಾಜ್ಯದ ಮೂಲ ಮೂಲೆಗಳಲ್ಲೂ ಕೂಡ ಕಂಡು ಬರ್ತಾ ಇದ್ದಾರೆ. 36 ಲಕ್ಷಕ್ಕೂ ಹೆಚ್ಚು ಜನ ಭೂಹೀನರು ಏನಿದ್ದಾರೆ ಅವರ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಆದರೆ 6.5 ಲಕ್ಷ ಮಾತ್ರ ಸಾಗುವಳಿ ಚೀಟಿಯನ್ನು ಕೊಟ್ಟು ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ. ಇನ್ನೂ 28 ಲಕ್ಷ ಚಿಲ್ಲರೆ ಜನರಿಗೆ ಭೂಮಿಯನ್ನು ಕೊಡದಂತೆಯೇ ಫಾರಂ ನಂಬರ್ 57ನಲ್ಲಿ ಇದು ಅರಣ್ಯ ಭೂಮಿ, ಬಂಜರು ಭೂಮಿ, ಕೆಜ್ಜಲು ಭೂಮಿ, ಸೇಂದು ನದಿ, ಇನ್ನು ಆ ಗೋಮಾಳ ಅನೇಕ ಹೆಸರುಗಳಲ್ಲಿ ಭೂಮಿಗಳನ್ನ ಕೊಡದಂತೆಯೇ ಇವತ್ತು ಆ ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾವು ಒನ್ ಟೈಮ್ ಸೆಟಲ್ಮೆಂಟ್ ಮಾಡಬೇಕು ಸರ್ಕಾರ ನೀವು. ಹಾಗಾಗಿ ಈ ರೀತಿ ನೆಪಗಳನ್ನ ಹೇಳಿ ಭೂಹೀನರಿಗೆ ನೀವು ಭೂಮಿ ಕೊಡದಂತಾನೆ, ಹಕ್ಕುಪತ್ರ ಕೊಡದಂತಾನೆ ವಂಚನೆ ಮಾಡ್ತಿರುವಂಥದ್ದು ನಿಮ್ಮ ಕಾಂಗ್ರೆಸ್ ಸರ್ಕಾರದ ಬದ್ಧ ಅಲ್ಲ. ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಷಯಗಳನ್ನ ಇಟ್ಟು ಕಾಂಗ್ರೆಸ್ ಸರ್ಕಾರ ನೀವೇನು ಆಳ್ವಿಕೆ ಮಾಡ್ತಾ ಇದ್ದೀರಿ, ಈ ಬಡ ಜನರಿಗೆ ಭೂಮಿಯಿಂದ ನೀವು ವಂಚಿತರಾಗಿ ಮಾಡ್ತಾ ಇದ್ದೀರಿ. ಹಾಗಾಗಿ ಇದನ್ನು ಮಾಡೋದನ್ನು ನಾವು ಖಂಡಿತವಾಗಿ ವಿರೋಧಿಸ್ತೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡ್ತಾ ನಿಮ್ಮ ವಿರುದ್ಧ ನಾವು ಧ್ವನಿ ಎತ್ತೀವಿ ಅಂತಲೂ ಕೂಡ ಎಚ್ಚರಿಸ್ತಾ ಇದ್ದೀವಿ. ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಅರಣ್ಯ ಭೂಮಿಗಳಾಗಲಿ ಬೇರೆ ಭೂಮಿಗಳಾಗಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಕಡಿಮೆ ಬಾಡಿಗೆಯಲ್ಲಿ ಅಥವಾ ಕಡಿಮೆ ದುಡ್ಡಿನಲ್ಲಿ ಸಾವಿರಾರು ಎಕರೆಯಿಂದ ನೂರಾರು ಎಕರೆಯಿಂದ ಸಾವಿರಾರು ಎಕರೆವರೆಗೂ ಕೂಡ ಲೀಸು ಕೊಟ್ಟಿರುವಂಥದ್ದು, ಮಾರಾಟ ಮಾಡ್ಕೊಂಡಿರುವಂಥದ್ದು ಇದೆ. ಆದರೆ ಬಡವರಿಗೆ ಒಂದು ತುಂಡು ಭೂಮಿ 1 ಗುಂಟೆಯಲ್ಲಿ ಉಳುಮೆ ಮಾಡ್ತಾ ಇರ್ತಾರೆ, 2 ಗುಂಟೆಯಲ್ಲಿ ಉಳುಮೆ ಮಾಡ್ತಾ ಇರ್ತಾರೆ, ಅಥವಾ ಅರ್ಧ ಎಕರೆ ಅಥವಾ 1 ಎಕರೆ ಅಥವಾ 2 ಎಕರೆ ಅಥವಾ 4 ಎಕರೆ ಹಿಂಗೆ ಉಳುಮೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮಾತ್ರ ಭೂಮಿ ಕೊಡ್ದಂತಾನೆ ವಂಚಿತರನ್ನಾಗಿ ಮಾಡ್ತಾ ಬೇರೆ ಬೇರೆ ಕಾನೂನುಗಳ ತೊಡಕುಗಳ ಸಮಸ್ಯೆಗಳನ್ನ ಮುಂದೆ ಇಟ್ಟು ಅದನ್ನು ರಿಜೆಕ್ಟ್ ಮಾಡ್ತಾ ಇರುವಂಥದ್ದು ಸರಿ ಅಲ್ಲ ಅನ್ನುವಂಥದ್ದು ಕಾಂಗ್ರೆಸ್ಗೆ ನಾವು ಸ್ಪಷ್ಟಪಡಿಸ್ತಾ ಇದ್ದೀವಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೊಪ್ಪಳದಲ್ಲೂ ಕೂಡ ಬರ್ಡ್ಸ್ ಕಂಪನಿಗೆ 3,000 ಎಕರೆಯನ್ನು ಕೊಟ್ಟಿದ್ದಾರೆ ಒಂದು ಉಕ್ಕು ಏನೋ ತಯಾರು ಮಾಡೋದಕ್ಕೆ. ಅದೇನಾದ್ರು ಕಾರ್ಖಾನೆ ಶುರುವಾದರೆ ಇಡೀ ಕೊಪ್ಪಳ ನಾಶ ಆಗುತ್ತೆ, ಕೊಪ್ಪಳದಲ್ಲಿ ಜೀವ ಸಂಕುಲಗಳ ನಾಶ ಆಗುತ್ತೆ, ಇಂಥದ್ದೆಲ್ಲ ಮಾಡಕ್ಕೆ ಕೊಟ್ಟಿದ್ದಾರೆ. ಅದನ್ನು ಕೂಡ ವಿರೋಧಿಸ್ತಾ ಇದ್ದೀವಿ. ಅದನ್ನು ವಾಪಸ್ ತಗೊಳ್ಬೇಕು, ಬಡ ಜನರಿಗೆ ಹಂಚಬೇಕು ಅಂತ. ಹೀಗೇನೆ ನಮ್ಮ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಒಂದು ನಿಂಗಾಪುರ ಅಂತ ಇದೆ. ಅಲ್ಲಿ ಸಂಗೊಳ್ಳಿ ರಾಯಣ್ಣನ ಹಿಡಿದುಕೊಟ್ಟಂಥ ಕಿಡಿಗೇಡಿ ವಂಶಸ್ಥರಿಗೆ 5,000 ಎಕರೆ ಭೂಮಿಯನ್ನು ಬ್ರಿಟಿಷ್ ಕಾಲದಲ್ಲಿ ಮಂಜೂರು ಮಾಡಿತ್ತು. ಅದನ್ನು ಸರ್ಕಾರ ವಾಪಸ್ ಪಡ್ಕೊಂಡಿತ್ತು. ವಾಪಸ್ ಪಡ್ಕೊಂಡ ಮೇಲೆ ಅದು ಅಲ್ಲಿ 1,121 ಕುಟುಂಬಗಳು 2 ಎಕರೆ, 1 ಎಕರೆ, ಅರ್ಧ ಎಕರೆ ಇಂಥ ಜಾಗಗಳನ್ನಿಟ್ಟು ಉಳುಮೆ ಮಾಡ್ತಾ ಇದ್ದಾರೆ. ಭಾಳ ಚೆನ್ನಾಗಿ ಕೃಷಿ ಮಾಡ್ತಾ ಇದ್ದಾರೆ. ಕೃಷಿ ಆಧಾರಿತವಾದಂಥ ಪ್ರದೇಶ ಆಗಿದೆ ಅದು. ಅಲ್ಲಿ ಈಗೇನು ಮಾಡ್ತಾ ಇದ್ದಾರೆ, ಅಲ್ಲಿ ಕೋರ್ಟ್ಗೆ ಹೋಗಿ ಯಾವುದೋ ಫೇಕ್ ಡಾಕ್ಯುಮೆಂಟ್ಗಳನ್ನ ಸೃಷ್ಟಿ ಮಾಡಿ ಈ ಭೂಮಿ ಎಲ್ಲ ನಮ್ಮದು, ನಿಮಗೆ ಉಳುಮೆ ಮಾಡೋಕ್ಕೆ ಹಕ್ಕಿಲ್ಲ, ನೀವು ಇಲ್ಲಿಂದ ತೆರವುಗೊಳಿಸ್ಬೇಕು ಅನ್ನುವಂಥ ಒಂದು ವಾದಗಳು ನಡೀತಾ ಇದೆ. ಅಲ್ಲೂ ಕೂಡ ವರ್ಷಾನುಗಟ್ಟಲೆ ತಿಂಗಳಾನುಗಟ್ಟಲೆ ದೊಡ್ಡ ಮಟ್ಟದ ಹೋರಾಟಗಳು ನಡೆದಿದೆ. ಹೆಂಡತಿ ಅಥವಾ ಮಹಿಳೆಯರು ಮತ್ತು ಮಕ್ಕಳು ಅಂತ ಗೊತ್ತಾಗ್ದೇನೆ ಈ DC ಮತ್ತು AC SP police ಇಲಾಖೆಲ್ಲವರು ಸೇರಿ ಅವ್ರಿಗೆ ಲಾಠಿ ಚಾರ್ಜ್ ಮಾಡಿರ್ತಾರೆ. ಭಾಳ ಅಕ್ರಮವಾಗಿ ಅಘೋರವಾಗಿ ನಡ್ಕೊಂಡಿರುವಂಥದ್ದು ಕೂಡ ಕಣ್ಣೆದುರುಗಡೆ ಇದೆ. ಯಾಕೆ ಇವನ್ನೆಲ್ಲ ಆಗ್ತಾ ಇದ್ದಾರೆ ಅಂದರೆ, ಬಲಾಢ್ಯರಿಗೆ ಭೂಮಿ ಬೇಕು ಸಾವಿರಾರು ಎಕರೆ, ಆದರೆ ಬಡವರಿಗೆ 1 ಗುಂಟೆ 2 ಗುಂಟೆ ಜಮೀನು ಬೇಡವಾ?
ಹೋಗ್ಲಿ. ಮತ್ತೆ ಯಾರು ಮನೆ ನಿರ್ಮಾಣ ಮಾಡೋದಕ್ಕೆ ನಿವೇಶನ ಬೇಕು ಮತ್ತು ವಸತಿ ಬೇಕು ಅನ್ನುವಂಥ ಡಿಮ್ಯಾಂಡ್ ಇದೆ. ಸರ್ಕಾರಗಳು ಹೇಳುತ್ತೆ 5 ಲಕ್ಷ ಮನೆ ಕಟ್ಕೊಡ್ತೀವಿ, 10,000 ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ನಾವು ರಾಜ್ಯದ ಉದ್ದಕ್ಕೂ ಕೂಡ ನಾವು ಸರ್ವೆ ಮಾಡಿದ್ವಿ, ಯಾರಿಗಪ್ಪ ಸಿಕ್ಕಿದೆ ಯಾರಿಗೆ ಸಿಕ್ಕಿಲ್ಲ ಅನ್ನುವಂಥದ್ದು. ಕಡೂರಿನಲ್ಲಿ 70 ಕುಟುಂಬಗಳಿಗೆ ನಿವೇಶನ ಕೊಟ್ಟಿದ್ದಾರೆ, 3 ಎಕರೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಆದರೆ ಜಾಗ ಅಲಾಟ್ಮೆಂಟ್ ಮಾಡಿಲ್ಲ, ಅವ್ರನ್ನ ಬೀದಿಗೆ ತಳ್ಳಿದ್ದಾರೆ, ಕೊಡಲ್ಲ ಅಂತ ಹೇಳ್ತಾರೆ. ಈ ಥರ ಸುಮಾರು ರಾಜ್ಯದಲ್ಲಿ ಅನೇಕ ಕಡೆ ಈ ರೀತಿ ಬಹಳ ದೊಡ್ಡ ಘೋರವಾದಂಥ ಒಂದು ಪರಿಸ್ಥಿತಿ ಇದೆ. ಈಗ ಅರ್ಜಿ ಸಲ್ಲಿಸಿರುವಂಥದ್ರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲೆಮಾರಿ, ಅಕ್ಕಿ ಪಿಕ್ಕಿ ಸಮುದಾಯದ ದುರ್ಬಲ ವರ್ಗದ ಜನರೇ, ಯಾರು ಶ್ರೀಮಂತರೇನಲ್ಲ ಸಲ್ಲಿಸಿರುವಂಥವ್ರು. ಹಾಗಾಗಿ ಮತ್ತು ಧಾರವಾಡ ಜಿಲ್ಲೆಯ ಒಂದು ತಾಲೂಕಿನಲ್ಲಿ ಅಲ್ಲಿ ಲಕ್ಷ್ಮೀಶ್ಪುರ ಅಂತ ಇದೆ. ಅಲ್ಲಿ ಅಕ್ಕಿ ಪಿಕ್ಕಿ ಸಮುದಾಯ, ಅಲೆಮಾರಿ ಸಮುದಾಯ 80 ಕುಟುಂಬ ವಾಸ ಮಾಡ್ತಾ ಇದೆ. ನಾವು ಕಸ ವಿಲೇವಾರಿ ಜಾಗದಲ್ಲಿ ಏನು ಕಸ ಹಾಕ್ತಾ ಇದೀವಿ ಅಂಥ ಜಾಗವನ್ನು ಅವರು ಸ್ವಚ್ಛ ಮಾಡ್ಕೊಂಡು ಆದಷ್ಟು ಜೀವನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ. 60-76 ವರ್ಷ ಸುವರ್ಣ ಯುಗ ಅಂತ ಹೇಳ್ತೀವಿ. ಆ ಮಕ್ಕಳು ಕೊಚ್ಚೆ ನೀರಿನಲ್ಲಿ ಆಟ ಆಡ್ತಾ ಇದ್ದಾರೆ, ಕರಳು ಕಿತ್ತು ಬರ್ಕೊಂಡು ಕಣ್ಣಲ್ಲಿ ನೀರು ಸುರಿತಾ ಇದೆ. ಏನು ಮಾಡ್ತಾ ಇದೆ ಈ ಸರ್ಕಾರ? ಹಾಗಾಗಿ ಒನ್ ಟೈಮ್ ಸೆಟಲ್ಮೆಂಟು ಪ್ರತಿಯೊಬ್ಬರಿಗೂ ಭೂಮಿನಿಗೂ ಭೂಮಿ ಕೊಡಬೇಕು ಮತ್ತು ವಸತಿ ಇಲ್ಲದವರಿಗೆ ವಸತಿ ಕಟ್ಟಿಸ್ಕೊಡ್ಬೇಕು, ನಿವೇಶನ ಇಲ್ಲದವರಿಗೆ ನಿವೇಶನಗಳನ್ನ ಕೊಡಬೇಕು ಅಂತ ರಾಜ್ಯ ಮಟ್ಟದಲ್ಲಿ ನಾವು ಒಗ್ಗಟ್ಟಾಗಿ ಭೂಮಿ ವಸತಿ ವಂಚಿತರ ಹೋರಾಟ ಸಮಿತಿಯೊಂದಿಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ಕೃಷಿ ಕಾರ್ಮಿಕ ಸಂಘಟನೆಗಳು ಇವರೆಲ್ಲರೂ ಸೇರಿದಂತೆಯೇ 11ನೇ ತಾರೀಕು ಬೆಳಿಗ್ಗೆ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸಮಾವೇಶನವನ್ನು ಮಾಡಿ ಈ ಅಧಿವೇಶನದಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಭೂಮಿ ವಿಚಾರ ಮೊದಲು ಮುಖ್ಯವಾಗಿ ತಗೊಳ್ಬೇಕು ಮತ್ತು ಜಾರಿ ಮಾಡಬೇಕು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಅವರಿಗೆ ಹೇಳ್ತಾ, ಈ ಸರಿ ಆ ಬಜೆಟ್ ಅಧಿವೇಶನದಲ್ಲಿ ಘೋಷಣೆ ಮಾಡಿಲ್ಲ ಅಂದರೆ ಮುಂದಿನ ಏಪ್ರಿಲ್ 14ನೇ ತಾರೀಕು ಅಂಬೇಡ್ಕರ್ ಜಯಂತಿ ದಿನದಂದು ಇಡೀ ರಾಜ್ಯ ಮಟ್ಟದ ಎಲ್ಲ ಸಾಗುವಳಿದಾರರು, ಭೂ ವಂಚಿತರು, ವಸತಿ ವಂಚಿತರು, ಹಕ್ಕುಪತ್ರ ವಂಚಿತರು ಎಲ್ಲರೂ ಸೇರಿದಂತೆಯೇ ಬಹಳ ದೊಡ್ಡ ಮಟ್ಟದ ಒಂದು ಪ್ರತಿರೋಧವನ್ನು ತೋರಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಕೆಲಸ ಮಾಡದಿದ್ರೆ ಕಾಂಗ್ರೆಸ್ ಸರ್ಕಾರವನ್ನು ಕೂಡ ಕಿತ್ತೊಗಿತೀವಿ, ನಾವು ಸೋಲಿಸ್ತೀವಿ ಅನ್ನೋ ಕರೆಯನ್ನು ನಾವು ಕೊಡಬೇಕಾಗುತ್ತೆ ಅಂತ ಈ ಸರ್ಕಾರವನ್ನು ಎಚ್ಚರಿಸೋಕ್ಕೆ ನಾವು ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಹಾಗಾಗಿ ಮಂಡ್ಯ ಜಿಲ್ಲೆಯ ಎಲ್ಲ ಕಡೆನೂ ಕೂಡ ಭೂ ರೈತರು ಫಾರಂ ನಂಬರ್ 50, 53, 57 ಅಲ್ಲಿ ಅರ್ಜಿ ಸಲ್ಲಿಸಿರುವಂಥ ಸಾಗುವಳಿದಾರರು ಮತ್ತು ವಸತಿ ರೈತರು, ಹಕ್ಕುಪತ್ರ ವಂಚಿತರು ಯಾರಿದ್ದಾರೆ ಮಂಡ್ಯದಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ, ಇವರೆಲ್ಲರೂ ಕೂಡ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳನ್ನ ತಗೊಂಡು, ಈ ಕರಪತ್ರಗಳನ್ನ ತಗೊಂಡು ನೀವೆಲ್ಲರೂ ಕೂಡ ಬರಬೇಕು. ಒನ್ ಟೈಮ್ ಸೆಟಲ್ಮೆಂಟಲ್ಲಿ ನಾವೆಲ್ಲರೂ ಕೂಡ ಘನತೆಯ ಗೌರವದಿಂದ ಬದುಕಲಿಕ್ಕೆ ಭೂಮಿ ವಸತಿ ಕೇಳೋಣ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮದವರು ಕೂಡ ಈ ವಿಚಾರವನ್ನು ಭಾಳ ಸರ್ಕಾರಕ್ಕೆ ಮನಮುಟ್ಟುವಂಗೆ ನೀವು ಕೂಡ ಒತ್ತು ಕೊಟ್ಟು ಪ್ರಚಾರ ಕೊಡ್ತಾ ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ಲಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಪೂರ್ಣಿಮಾ ಅವರು ಕೂಡ ಒಂದು ವಿಚಾರ ಮಾತಾಡ್ತಾರೆ.
ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯಿಂದ 11ನೇ ತಾರೀಕೇನು ಬೆಂಗಳೂರು ಚಲೋವನ್ನು ಹಮ್ಮಿಕೊಂಡಿದ್ವಿ. ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೆ 11 ಮತ್ತು 12, 13 3 ದಿನಗಳ ಕಾಲ ಒಂದು ಬೃಹತ್ತಾಗಿರುವಂತಹ ಒಂದು ಹೋರಾಟವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಭೂಮಿ ವಸತಿ ವಂಚಿತರು ಕೂಡ ಸೇರ್ಕೊಳ್ತಿದ್ದಾರೆ. ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿಗಳು, ಯುವಜನತೆ ಎಲ್ಲರೂ ಸೇರಿದಂತೆ ಈ ಸಲದ ಬಜೆಟ್ನಲ್ಲಿ ನಿಜವಾಗ್ಲೂ ಕೂಡ ಕಾರ್ಮಿಕರಿಗೆ ಅವರ ಹಕ್ಕುಗಳು ಸಿಕ್ಕಿದೆಯಾ, ಶಿಕ್ಷಣದಲ್ಲಿ ಸರಿಯಾಗಿರುವಂತಹ ಒಂದು ಸೌಲಭ್ಯಗಳು ಸಿಗ್ತಾ ಇದೆಯಾ, ಮಹಿಳೆಯರಿಗೆ ಸಂಬಂಧಪಟ್ಟಂತ ರೀತಿಯಲ್ಲಿ ಬಜೆಟ್ ಮಂಡನೆ ಆಗಿದೆಯಾ ಅನ್ನುವಂಥ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೋಸ್ಕರ 11, 12, 13ರ ಈ ದೊಡ್ಡ ಮಟ್ಟದ ಹೋರಾಟ ಮತ್ತು ಸಮಾವೇಶವೇನು ಏನಾಗ್ತಿದೆ, ಇದಕ್ಕೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ಬೆಂಬಲಿಸಿ ಅಲ್ಲಿಗೆ ನಾವು ಭಾಗವಹಿಸ್ತಾ ಇದ್ದೀವಿ. ಸಿದ್ದರಾಜರವರು ಮಾತಾಡ್ದಂಗೆ ಇವತ್ತು ಬಲಾಢ್ಯರಿಗೆ ಭೂಮಿ, ಬಡವರಿಗೆ ಭೂಮಿ ಅಲ್ಲ ಅನ್ನುವಂಥ ರೀತಿ ಹಿಂದಿನ ಸರ್ಕಾರಗಳು ಕೂಡ ನಡ್ಕೊಂಡಿದ್ವು. ಇವತ್ತು ನಾವು ನಡೆದಂತೆ ನುಡಿತಾ ಇದ್ದೀವಿ ಅಂತ ಹೇಳ್ತಿರುವಂತಹ ಕಾಂಗ್ರೆಸ್ ಸರ್ಕಾರವೂ ಕೂಡ ಇದಕ್ಕೆ ಹೊರತಾಗಿಲ್ಲ. ಬಲಾಢ್ಯರಿಗೆ ಭೂಮಿಯನ್ನು ಕೊಡ್ತಾ ಬಡವರಿಂದ ಭೂಮಿಯನ್ನು ಕಸ್ಕೊಳ್ಳುವಂತಹ ಒಂದು ಏನು ಪ್ರಯತ್ನ ನಡೀತಾ ಇದೆ, ಅದು ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಆಗ್ತಾ ಇದೆ. ಜಿಂದಾಲ್ಗೆ ಸಾವಿರಾರು ಎಕರೆಗಟ್ಟಲೆ ಭೂಮಿ ಕೊಡ್ಲಿಕ್ಕೆ ಇವ್ರ ಹತ್ರ ಜಾಗ ಇರುತ್ತೆ. ಇವತ್ತು ನಾವು ಮಂಡ್ಯದಲ್ಲೂ ಕೂಡ ನೋಡ್ತಾ ಇದ್ದೀವಿ, ನೀವುಗಳು ಕೂಡ ನಮ್ಮ ಹಲವು ಹೋರಾಟಗಳಲ್ಲಿ ಭಾಗವಹಿಸಿದಿರಿ. ಬರೀ 15-20 ಅಡಿ ಜಾಗಕ್ಕೆ ಇವತ್ತು ಕೂಡ ನಮ್ಮ ಹೋರಾಟ ಮುಂದುವರಿತಾ ಇದೆ. ಸರಿಯಾದ ರೀತಿಯಲ್ಲಿ ಒಂದು ಮನೆಗಳನ್ನ ಕಟ್ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮದೇ ಶ್ರಮಿಕ ನಗರಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಇನ್ನು ಕೂಡ ಜನ ನಲುಗ್ತಾ ಇದ್ದಾರೆ. ಅಲ್ಲಿರುವಂತಹ ಬಡ ಜನರಿಗೆ ಸರಿಯಾಗಿರುವಂತಹ ಕೆಲಸ ಇಲ್ಲ, ಅಲ್ಲಿರುವಂತಹ ಮಕ್ಕಳುಗಳಿಗೆ ಸರಿಯಾಗಿರುವಂತಹ ಶಿಕ್ಷಣ ಇಲ್ಲ. ಸೊ ಇದೆಲ್ಲವನ್ನು ಕೂಡ ನಾವಿಟ್ಟು 11, 12, 13ನೇ ತಾರೀಕು ಹೋರಾಟವನ್ನು ಮಾಡ್ತಾ ಇದ್ವಿ.